ಅಥಣಿ ಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಭರ್ಜರಿ ರೋಡ್ ಶೋ ಮಾಡಿದ ಶಾಸಕ ಲಕ್ಷ್ಮಣ್ ಸವದಿ. ಇಂದು ಅಥಣಿ ಪಟ್ಟಣದಲ್ಲಿ ನಡೆದ ಬೃಹತ್ ರೋಡ್ ಶೋನಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರು ಆದ ಶ್ರೀ ಲಕ್ಷ್ಮಣ್ ಸವದಿ ಅವರು ಭಾಗವಹಿಸಿ ಅಥಣಿ ಮತಕ್ಷೇತ್ರದ ಜನತೆ 80,000 ಬಹುಮತಗಳ ಅಂತರವನ್ನು ಅಥಣಿ ಜನ ನೀಡುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ವ್ಯಕ್ತಪಡಿಸಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರ ಪ್ರಚಾರ ಮಾಡಿ ಮತಯಾಚನೆ ಮಾಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಹಿರಿಯರ ಮಾರ್ಗದರ್ಶನದಲ್ಲಿ ನಾನು ಕೂಡ ನಡೆಯುತ್ತೇನೆ, ಸಂಸತ್ನಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತೇನೆ ಅಂತಹ ಭರವಸೆ ನೀಡಿ ಅಂತ ಹೇಳುತ್ತಾ ಮತಯಾಚನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಸದಸ್ಯರು, ಪುರಸಭೆ ಸದಸ್ಯರು, ಪದಾಧಿಕಾರಿಗಳು, ಹಿತೈಷಿಗಳು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Alauddin Sheikh, news prime Kannada, Chikkodi.
ಚುನಾವಣೆಯಲ್ಲಿ 8 ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೆ ಹೆಚ್ಚು ಮತಗಳನ್ನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಅದು ಅಥಣಿ ಕ್ಷೇತ್ರ ಆಗಿದೆ. ಆ ಒಂದು ದಾಖಲೆಯನ್ನ ಪುನಃ ಮತ್ತೆ ನೀವು ಉಳಿಸ್ಕೊಳ್ಬೇಕು. ಅದಕ್ಕಿಂತ ಹೆಚ್ಚಿನ ಮತಗಳನ್ನ ಕೊಟ್ಟು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಸೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಸುಮಾರು 80,000 ಅಂತರದಿಂದ ಅಥಣಿ ಕ್ಷೇತ್ರದಲ್ಲೇ ಅವರನ್ನು ಆಯ್ಕೆ ಮಾಡುವಂತ ಜವಾಬ್ದಾರಿ ಇವತ್ತು ನಿಮ್ಮ ಮೇಲಿದೆ. ನಾನು ಬಹಳ ಹಳ್ಳಿಗಳಿಗೆ ಅನೇಕ ಕಡೆ ಬರ್ಲಿಕ್ಕೆ ಆಗ್ಲಿಲ್ಲ. ಕಾರಣ ಅಂದ್ರೆ ಪಕ್ಷದ ವರಿಷ್ಠರು ಸುಮಾರು 9 ಲೋಕಸಭಾ ಕ್ಷೇತ್ರಗಳಿಗೆ ನನಗೆ ಪ್ರವಾಸವನ್ನ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿರೋದ್ರಿಂದ ಬಹಳಷ್ಟು ನನ್ನ ಕ್ಷೇತ್ರದಲ್ಲಿ ನಾನು ಸಮಯ ಕೊಡ್ಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ನಮ್ಮ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ಎಸ್ ಕೆ ಪುಟಾಳೆ ಅವರು ಇರ್ಬೋದು, ಮಂಗಸೂಳಿ ಅವರು ಇರ್ಬೋದು, ಮತ್ತು ಚಿದಾನಂದ ಸವದಿ ಅವರು ಇರ್ಬೋದು, ಮತ್ತು ಜಾರಕಿಹೊಳಿ ಕುಟುಂಬದ ಅನೇಕ ಸದಸ್ಯರು ಕೂಡ ಅವ್ರ ಜೊತೆಗೂಡಿಕೊಂಡು ಪ್ರತಿಯೊಂದು ಹಳ್ಳಿಗಳಿಗೆ, ಪ್ರತಿಯೊಂದು ವಾರ್ಡ್ಗಳಿಗೆ ಈಗಾಗಲೇ ಪ್ರಚಾರವನ್ನ ಮತ್ತು ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇನ್ನು ಉಳಿದಿರ್ತಕ್ಕಂಥ 24 ಗಂಟೆಗಳ ಕಾಲ ಏನು ಸಮಯ ಇದೆ, ಇದು ಬಹಳ ಮಹತ್ವವಾಗಿರ್ತಕ್ಕಂಥ ಸಮಯ. ಈ ಸಮಯವನ್ನ ನೀವೆಲ್ಲರೂ ಸದುಪಯೋಗವನ್ನ ಮಾಡಿಕೊಂಡು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 2, ಮೇಲಿನಿಂದ ಒಂದು ಬಿಟ್ಟು ಎರಡನೇ ನಂಬರ್ಗೇನು ಹಸ್ತದ ಗುರುತಿದೆ, ಹಸ್ತದ ಗುರುತದ ಮುಂದ ಬಟನ್ ಒತ್ತುವುದ್ರ ಮುಖಾಂತರ ಅವರನ್ನ ಜಯಶಾಲಿಯನ್ನಾಗಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಅದರ ಜೊತೆಗೆ ಇವತ್ತು ಈ ಒಂದು ಮತಯಾಚನೆಯ ಮಾಡ್ತಕ್ಕಂಥ ಶೋಭಾಯಾತ್ರೆಯಲ್ಲಿ ತಾವು ಇಂಥ ಉರಿ ಬಿಸಿಲಿನಲ್ಲಿ ಪಕ್ಷದಗೋಸ್ಕರ ಅಭಿಮಾನ.